ಸಂದೇಹವೇ ಇಲ್ಲ. ಅಪರಿಚಿತ ಯೋಧ ತಾನು ನೀರಿನಲ್ಲಿ ತೇಲಿಬಿಟ್ಟ ಮಗುವೇ ಎಂದುಕೊಂಡನು. ಮತ್ತೆ ಆ ಇಬ್ಬರಲ್ಲೂ ಹೋಲಿಕೆ ಇತ್ತು. ಕುಂತಿ ಇಬ್ಬರಿಗೂ ತಾಯಿಯೇ. ಆಕೆ ತನ್ನ ಮಕ್ಕಳೇ ಸ್ಪರ್ಧೆಗಿಳಿದುದನ್ನು ಹೇಗೆ ನೋಡಿಯಾಳು? ಕ್ಷಣದಲ್ಲಿ ನಿಶ್ಚೇಷ್ಟಿತಳಾದಳು. ಈ ಸ್ಪರ್ಧೆಯಿಂದ ತನ್ನ ವಚನಭಂಗವಾಗುವ ಭಯ ದ್ರೋಣನಿಗೆ. ಥಟ್ಟನೆ ದ್ರೋಣನಿಗೆ ಒಂದು ಉಪಾಯ ಹೊಳೆಯಿತು. ಏನೇ ಇದ್ದರೂ ಯುದ್ಧ ಕ್ರೀಡೆಯಲ್ಲಿ ರಾಜಕುಮಾರರಿಗೆ ಮಾತ್ರ ಅವಕಾಶವೆಂದು ನಿರ್ಧರಿಸಿದ. ಸ್ಪರ್ಧೆ ಆರಂಭವಾಗುವ ಮೊದಲು ಆ ಅಪರಿಚಿತನಾರೆಂಬುದು ಇತ್ಯರ್ಥವಾಗಬೇಕೆಂದು ಭಾವಿಸಿದ. ಕೃಪಾಚಾರ್ಯ ಪಕ್ಕದಲ್ಲಿಯೇ ಇದ್ದ. ಅವನೊಂದಿಗೆ ತನ್ನ ಇಂಗಿತವನ್ನು ತಿಳಿಸಿದ. ಕೃಪಾಚಾರ್ಯ ಎದ್ದು ಬಂದು ನೇರ ಯುದ್ಧ ಕ್ರೀಡಾರಂಗಕ್ಕೆ ಬಂದು ಅರ್ಜುನನಿಗೆ, ಅರ್ಜುನ, ನೀವಿಬ್ಬರೂ ಸ್ಪರ್ಧಿಸುವುದು ಸರಿ, ಆದರೆ ಸ್ಪರ್ಧೆಗೆ ಮೊದಲು ನೀವು ಯಾರೆಂಬುದನ್ನು ಘೋಷಿಸಿ ಹೇಳಿ ಎಂದು ಕೇಳಿಕೊಂಡ. ಅರ್ಜುನ ತಟ್ಟನೆ ತಾನು ಯಾರು, ತನ್ನ ವಂಶದ ಹಿರಿಮೆ ಏನು ಎಂಬುದನ್ನು ಸಭೆಗೆ ಹೇಳಿದ. ಇದೀಗ ಅಪರಿಚಿತ ಯೋಧನ ಸರದಿ. ಕೃಪಾಚಾರ್ಯ ಅವನಲ್ಲಿಯೂ ತನ್ನ ಕುಲಗೋತ್ರಗಳನ್ನು ಹೇಳಲು ಕೇಳಿಕೊಂಡ. ಮುಖ್ಯವಾಗಿ ಕೃಪನಿಗೆ ಸ್ಪರ್ಧೆಯನ್ನು ತಪ್ಪಿಸುವುದೇ ಉದ್ದೇಶವಾಗಿತ್ತು. ಅಪರಿಚಿತ ಯೋಧ ತನ್ನ ಹೆಸರು ಕರ್ಣನೆಂದು ಘೋಷಿಸಿ ಹೇಳಿದ. ಆದರೆ ಅವನಿಗೆ ತನ್ನ ವಂಶ ಯಾವುದು, ತನ್ನಲ್ಲಿ ಹರಿಯುತ್ತಿರುವ ರಕ್ತ ಯಾವುದು, ತಾನು ರಾಜಕುಮಾರನೇ, ಇವನ್ನೆಲ್ಲ ಹೇಳಿಕೊಳ್ಳಲು ಯಾವ ಮಾಹಿತಿಯೂ ಇರಲಿಲ್ಲ. ತಾನಾರೆಂದು ಹೇಳಿಕೊಳ್ಳಲಾಗದಷ್ಟು ವಿಧಿ ತನ್ನನ್ನು ವಂಚಿಸಿತಲ್ಲ ಎಂದು ಕರ್ಣ ತೀವ್ರ ವೇದನೆಗೊಳಗಾದ. ತುಂಬಿದ ಸಭೆಯ ನಡುವೆ ಅಪಮಾನಕ್ಕೊಳಗಾದ. ಕೃಪನಿಗೆ ಇದೀಗ ಅಧಿಕೃತವಾಗಿ ಮಾತನಾಡಲು ಅವಕಾಶ ಸಿಕ್ಕಿತು. ನೀನಾರೆಂಬುದು ನಿನಗೇ ತಿಳಿಯದು. ನೀನೊಬ್ಬ ಸಾಮಾನ್ಯ ಯೋಧನಷ್ಟೇ. ನಿನ್ನಂತಹವರು ರಾಜಕುಮಾರರಿಗೆ ಏರ್ಪಾಟಾಗಿರುವ ಯುದ್ಧ ಕ್ರೀಡಾ ಪ್ರದರ್ಶನದಲ್ಲಿ ಭಾಗವಹಿಸುವ ಅರ್ಹತೆಯೂ ನಿನಗಿಲ್ಲ. ನೀನಿಲ್ಲಿಂದ ಹೋಗಬಹುದು ಎಂದು ತಿಳಿಸಿದ. ದ್ರೋಣ ಮತ್ತು ಕೃಪರಿಗೆ ವೀರನ ಬಗ್ಗೆ ಯಾವ ಅಸಮಾಧಾನವೂ ಇರಲಿಲ್ಲ. ಆದರೆ ಕರ್ಣನಿಂದ ಅರ್ಜುನ ಸೋಲುವನೆಂಬುದು ಅವರಿಗೆ ಖಚಿತವಾಗಿತ್ತು. ಆ ಪರಿಸ್ಥಿತಿಯನ್ನು ತಪ್ಪಿಸಲು ಕರ್ಣನಿಗೆ ಉತ್ತೇಜನ ನೀಡಿದಾದರೂ ಕರ್ಣ ನಿರುತ್ತರನಾದ. ಕರ್ಣನು ಹೀಯಾಳಿಸಲ್ಪಟ್ಟಿದ್ದು ದುರ್ಯೋಧನನಿಗೆ ಒಪ್ಪಿಗೆಯಾಗಲಿಲ್ಲ. ಅವನಿಗೆ ಅರ್ಜುನನನ್ನು ಮೀರಿಸುವ ಯೋಧನೊಬ್ಬನ ಅವಶ್ಯಕತೆ ಇತ್ತು. ಅದಕ್ಕಾಗಿ ಅವನು ಏನು ಮಾಡಲೂ ಸಿದ್ಧನಿದ್ದ. ತಟ್ಟನೆ ಕಣಕ್ಕಿಳಿದು ಕರ್ಣನ ಬಳಿಗೆ ಓಡಿ ಬಂದು, ಕರ್ಣ, ನೀನು ರಾಜಕುಮಾರನಲ್ಲವೆಂದು ತಾನೇ ಎಲ್ಲ ಹೇಳುವುದು. ಅದಕ್ಕೇನೀಗ? ನಾನು ಹಸ್ತಿನಾವತಿಯ ರಾಜಕುಮಾರ. ನನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ನಿನಗೆ ಅಂಗರಾಜ್ಯವನ್ನು ಕೊಡುತ್ತಿದ್ದೇನೆ. ಅಂದರೆ ನೀನು ಆ ಒಂದು ರಾಜ್ಯದ ದೊರೆ ಎಂದು ಅಲ್ಲಿಯೇ ಕರ್ಣನ ತಲೆಯ ಮೇಲೆ ಕಿರೀಟವರಿಸಿದ.
ಕರ್ಣ ಅಂಗರಾಜ್ಯದ ಅಧಿಪತಿ ಎಂದು ಘೋಷಿಸಿದ. ವೇದಘೋಷವಾಯಿತು. ಕ್ಷಣ ಮಾತ್ರದಲ್ಲಿ ಕರ್ಣ ಅಂಗರಾಜ್ಯದ ದೊರೆಯಾದ. ದುರ್ಯೋಧನ ಕರ್ಣನಿಗಾಗಿ ಏನು ಮಾಡಲೂ ಸಿದ್ಧನಿದ್ದ. ಪರಿಚಯವಾದ ದಿನವೇ ಕರ್ಣನು ಅವನಿಗೆ ಪರಮಾಪ್ತನಾದ. ದುರ್ಯೋಧನ ಕರ್ಣನನ್ನು ಅಂಗರಾಜ್ಯಾಧಿಪತಿಯನ್ನಾಗಿ ಮಾಡಿದುದನ್ನು ಕಂಡು ಜನಸಮೂಹ ಅಮೋಘವಾಗಿ ಕರತಾಡನ ಮಾಡಿತು. ಭೀಷ್ಮ, ದ್ರೋಣ, ವಿದುರರಿಗೆ ಏನು ಹೇಳಲು ತೋಚಲಿಲ್ಲ. ಮೌನವಾಗಿದ್ದರು. ತಾನು ಸಾಕಿದ ಮಗು ಅಂಗರಾಜನೆಂದು ಸೂತನಾಯಕ ಅಧಿರಥನಿಗೆ ಪರಮ ಸಂತೋಷ. ಪಾಂಡವರಿಗೆ ದುರ್ಯೋಧನನ ವರ್ತನೆ ವಿಚಿತ್ರವೆನಿಸಿತು. ಭೀಮನಿಗಂತೂ ಸೂತಪುತ್ರನೆಂದು ತಿಳಿದು ಇದು ಹಾಸ್ಯಾಸ್ಪದ ಎನಿಸಿತು. ಒಬ್ಬ ಸೂತ ಮಗನಿಗೆ ಈ ರೀತಿಯ ಮನ್ನಣೆಯೇ ಎಂದು ಮೂದಲಿಸಿ ನೋಡಿದ. ದುರ್ಯೋಧನವನ್ನು ರಾಜವಂಶದವರು ಯಾರೂ ಪ್ರೋತ್ಸಾಹಿಸಿದಂತೆ ಕಾಣಲಿಲ್ಲ. ಅದರಿಂದ ದುರ್ಯೋಧನ ವಿಚಲಿತನಾಗಲಿಲ್ಲ. ಅರ್ಜುನನನ್ನು ಸದೆಬಡಿಯ ಬಲ್ಲ ವೀರನೊಬ್ಬ ದೊರೆತನಲ್ಲ ಎಂಬುದಷ್ಟೇ ಅವನಿಗೆ ಸಾಕಾಗಿತ್ತು. ಇನ್ನು ಆ ಸಭೆಯಲ್ಲಿ ಹೆಚ್ಚು ಕಾಲ ಇದ್ದರೆ ಏನೆಲ್ಲ ಮಾತು ಕೇಳಬೇಕಾದೀತೋ ಎಂದುಕೊಂಡು ಕರ್ಣನ ಬಳಿಗೆ ಹೋಗಿ ಕರ್ಣನನ್ನು ಜೊತೆ ಮಾಡಿಕೊಂಡು ಅಲ್ಲಿಂದ ಹೊರಬಿದ್ದ.